ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಹೆಮ್ಮೆಯ ಶಾಸಕರಾದ pradeep eshwar ಅಣ್ಣ ಅವ್ರಿಗೆ ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ. ಯಾಕಂದರೆ ಇಷ್ಟು ವರ್ಷಗಳು ಇಷ್ಟು ವರ್ಷಗಳಂದರೆ ನಾವು ಚಿಕ್ಕವರಿದ್ದಾಗ ನೋಡ್ತಾ ಇದ್ದೀವಿ, ಎಷ್ಟೋ ಎಮ್ ಎಲ್ ಎಗಳು ಬಂದರು, ಸಂಸದರು ಬಂದರು. ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಎಮ್ ಎಲ್ ಎ ಸಾಹೇಬರು ಮನೆಗೆ ಬಂದುಬಿಟ್ಟು ಜನರ ಕಷ್ಟಗಳು ಕೇಳ್ತಾ ಇದ್ದಾರೆ. ಅವ್ರು ಬರೋದಲ್ಲದೆ ಮೂವತ್ತಾರು ಅಧಿಕಾರಿಗಳನ್ನ ಇ ಒ ಸಾಹೇಬರು, ಎ ಡಿ ಎಲ್ ಆರು, ತಹಸೀಲ್ದಾರು ಎಲ್ಲರೂ ಬಂದು ಊರುಗಳಲ್ಲಿ ಬಂದು ಜನರ ಸಮಸ್ಯೆನ ಆಲಿಸಿ ಪರಿಹಾರ ಮಾಡ್ತಾ ಇದ್ದಾರೆ. ಅಂದರೆ ಅದಕ್ಕೂ ದೊಡ್ಡ thanks ಹೇಳಬೇಕು ನಮ್ಮ ಎಮ್ ಎ ಶಾಸಕರವ್ರಿಗೆ. ಸರ್, ಎಮ್ ಎಲ್ ಎ ಅವರು ಮೊಟ್ಲು ಊರಿಗೆ ಬಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ನಾವಾದರೆ ವಯಸ್ಸು ಹುಡುಗರು ಎಲ್ಲಾದರೂ ಓಡಾಡ್ಬೋದು, ಆದರೆ ಮುದುಕರು, ಮನೆ ಇಲ್ದವರು, ಅವರು ಇವರು, ಕಣ್ಣುಗಳು ಕಾಣದೇ ಇರೋರು, ಅಂಗವಿಕಲರು ಎಲ್ಲರೂ ಇರ್ತಾರೆ. ಅವ್ರು ಓಡಾಡೋಕ್ಕೆ ಆಗಲ್ಲ. ನಮ್ಮಂಥವ್ರು ದೊಡ್ಡ ಮಕ್ಕಳು, ದೊಡ್ಡ ವಯಸ್ಸು ಹುಡುಗರು ಎಲ್ಲ ಮಾಡಿಸ್ಬೇಕು. ನಾವಾದರೆ ಒಂದು ಎರಡು ನೋಡ್ಬೋದು, ಎಲ್ಲರೂ ಮನೆಗೆ ಮನೆಗಳು ಹೋಗಿ ಮಾಡೋಕ್ಕಾಗಲ್ಲ. ಅದೇ ಕೆಲಸನ ತ ಎಮ್ ಎಲ್ ಎ ಅವರೇ ಸ್ವತಃ ಬಂದು ಖುದ್ದು ಅವರ ಮನೆಯಲ್ಲಿ ಮನೆ ಕಷ್ಟಗಳು ಏನೇನಿದ್ದಾವೆ ಎಲ್ಲನೂ ಪರಿಹಾರ ಮಾಡಿ ಅವ್ರಿಗೆ ಬಗೆಹರಿಸ್ತಾ ಇದ್ದಕ್ಕೆ ಅದಕ್ಕೆ ದೊಡ್ಡ thanks ಹೇಳ್ಬೇಕು ಸರ್. ಊರಿನ ಜನ ಫಸ್ಟೇ ಖುಷಿ, ಫುಲ್ ಖುಷಿಯಾಗಿದ್ದಾರೆ ಸರ್. ಬಂದ ತಕ್ಷಣ ಅವ್ರಿಗೆ welcome ಮಾಡೋದಾಗಲಿ, ಹೂವಿನ ಚೆಲ್ಲಾಟ ಆಗಲಿ, ಪಟಾಕಿ ಸಿಡಿಸೋದಾಗಲಿ, ಎಲ್ಲದರಲ್ಲೂ ಫುಲ್ ಖುಷಿ ಆಗೋಯ್ತು, ಫುಲ್ ಮನೋರಂಜನೆ ಆಗಿತ್ತು ಸರ್.